ಮಹಜರ ಅಥವಾ ಬ್ರೈನ್ ಮ್ಯಾಪಿಂಗ್ ಮಂಗಳೂರಿಗೆ ಸಂಬಂಧಪಟ್ಟಂತ ಸುದ್ದಿ ಇದು. ಇದರಲ್ಲಿ ಅನಾಮಧೇಯ ವ್ಯಕ್ತಿಯೊಬ್ಬ ಸೃಷ್ಟಿ ಮಾಡಿರುವಂತಹ ಬಹುದೊಡ್ಡ ಸಂಚಲನ ಇದೆ, ಅದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮತ್ತೊಂದು ಕಡೆ ಒಬ್ಬ ರೌಡಿ ಶೀಟರ್ ಕೊಲೆ ಪ್ರಕರಣದಲ್ಲಿ ಶಾಸಕ ಬೈರತಿ ಬಸವರಾಜ್ಗೆ ಸಂಕಷ್ಟ ಎದುರಾಗಿದೆ. ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಚಾರಣೆಯಲ್ಲಿ ಅನೇಕ ಪ್ರಶ್ನೆಗಳನ್ನ, ಅನೇಕ ರೀತಿಯ ಉತ್ತರಗಳನ್ನ ಕೊಡಬೇಕಾಗಿದೆ. ಅದನ್ನು ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮತ್ತೊಂದು ಕಡೆ ಅನುದಾನದ ತಾರತಮ್ಯ ಇದೆ, ಅನುದಾನವನ್ನ ಹೆಚ್ಚು ಕಮ್ಮಿ ಮಾಡಲಾಗ್ತಾ ಇದೆ. ಆಡಳಿತ ಪಕ್ಷಕ್ಕೆ ಒಂದು ರೀತಿ, ವಿರೋಧ ಪಕ್ಷಗಳಿಗೆ ಒಂದು ರೀತಿ ಅಂತ ಹೇಳಿ ಅನುದಾನದ ತಾರತಮ್ಯ ಆಗ್ತಾ ಇದೆ ಅನ್ನೋದು ಬಿಜೆಪಿಯ ವಾದ ಆಗಿದೆ. ಮತ್ತೊಂದು ಕಡೆ ಬೆಂಗಳೂರಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳು, ನೀವು ಎಳ್ನೀರ್ ಅಂಗಡಿಗೆ ಹೋಗ್ತಿರೋ, ದಿನಸಿ ಅಂಗಡಿಗೆ ಹೋಗ್ತಿರೋ, ತರಕಾರಿ ಅಂಗಡಿಗೆ ಹೋಗ್ತಿರೋ, ಸೊಪ್ಪು ಮಾರೋ ಅಂಗಡಿಗೆ ಹೋಗ್ತಿರೋ, ಬೇಕರಿಗೆ ಹೋಗ್ತಿರೋ, ಒಂದು ಟೀ ಅಂಗಡಿಗೆ ಹೋಗ್ತಿರೋ, ಪ್ರತಿಯೊಂದು ಕಡೆ UPI ಬಳಕೆ ಮಾಡಿಕೊಳ್ಳಾಗ್ತಾ ಇತ್ತು, ಗೂಗಲ್ ಪೇ, ಫೋನ್ ಪೇ ಈ ರೀತಿ. ಆದ್ರೆ ಈಗ ಎಲ್ಲವನ್ನೂ ಹರಿದು ಬಿಸಾಕ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಟ್ಯಾಕ್ಸ್ನ ಭಯ ಅವರಿಗೆ ಕಾಡ್ತಾ ಇದೆ. ಆ ಸುದ್ದಿಯನ್ನು ಕೂಡ ನೋಡೋಣ. ಇನ್ನೊಂದು ಕಡೆ ಇಷ್ಟು ವರ್ಷಗಳಾದ್ರೂ ಕೂಡ ನಾವು ಮೂಲಭೂತ ಸೌಕರ್ಯಗಳ ಬಗ್ಗೆನೇ ಮಾತಾಡ್ತಾ ಇದ್ದೇವೆ. ಬಾಗಲಕೋಟೆಯಲ್ಲಿ ಇವತ್ತಿಗೂ ಕೂಡ ಕಲುಷಿತ ನೀರು ಸೇವನೆ ಮಾಡಿ ಅನೇಕರು ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ. ಆ ಸುದ್ದಿಯತ್ತ ಕೂಡ ಗಮನ ಹರಿಸೋಣ. ಮತ್ತೊಂದು ಕಡೆ ಯಾವಾಗಲೂ ಕೂಡ ವಿವಾದಗಳಿಂದಲೇ ಸುದ್ದಿಯಾಗುವಂತ ಪಂಚಮಸಾಲಿ ಪೀಠದ ಸುದ್ದಿ ಇವತ್ತು ಕೂಡ ಇದೆ. ಯಾಕಂತ ಹೇಳಿದ್ರೆ ಮಠಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪಂಚಮಸಾಲಿ ಪೀಠದ ಜಗದ್ಗುರು ಜಯಬಸವ ಮೃತ್ಯುಂಜಯ ಸ್ವಾಮೀಜಿಯನ್ನ ಕೆಳಗಿಳಿಸಿ ಪರ್ಯಾಯವಾಗಿ ಮತ್ತೊಬ್ಬ ಸ್ವಾಮೀಜಿಯನ್ನ ತಂದು ಕೂರಿಸುವಂತ ಪ್ರಯತ್ನ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಜಯಾನಂದ ಕಾಶಪ್ಪನವರ ಸ್ಫೋಟಕವಾಗಿ ಕೆಲವಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಎಸ್, ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರನ್ನು ಕೂಡ welcome ಮಾಡ್ಕೊಳ್ತಾ ಇದೀಗ ಮೊದಲ ಸುದ್ದಿಯತ್ತ ಗಮನ ಹರಿಸೋಣ. ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಕೊಲೆ ಆರೋಪ ಇದೆಯಲ್ಲ, ಆ ವಿಚಾರಕ್ಕೆ ಹೋಗೋಣ. ಯಾಕೆಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಕೊಲೆಗಳಾಗ್ತಾ ಇದ್ದಾವೆ, ಶವಗಳ ಪತ್ತೆ ಆಗ್ತಾ ಇದ್ದಾವೆ, ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಅಂತ ಹೋದವರು ಮಾಯ ಆಗ್ತಾ ಇದ್ದಾರೆ. ಇದು ಇಡೀ ರಾಜ್ಯ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಆಗ್ತಾ ಇದ್ರೆ ಅಲ್ಲೊಬ್ಬ ಅನಾಮಿಕನ ಬ್ರೈನ್ ಮ್ಯಾಪಿಂಗ್ ಮಾಡುವ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಯಾರ ಅನಾಮಿಕ? ಬ್ರೈನ್ ಮ್ಯಾಪಿಂಗ್ ಯಾಕೆ? ಧರ್ಮಸ್ಥಳದಲ್ಲಿ ಅನಾಮಿಕನ ಬ್ರೈನ್ ಮ್ಯಾಪಿಂಗ್ ಮಾಡ್ತಾರ? ಬ್ರೈನ್ ಮ್ಯಾಪಿಂಗ್ ಆಗಿ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ ಪೊಲೀಸರು. ಅನಾಮಿಕ ದೂರುದಾರನ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೆ ಕೋರ್ಟ್ಗೆ ಮೊರೆ. ದೂರುದಾರರು ಸಮ್ಮತಿಸಿದೆ ಆದ್ರೆ ಬ್ರೈನ್ ಮ್ಯಾಪಿಂಗ್ ನಿಶ್ಚಿತ. ಇಲ್ಲಿ ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ಪರೀಕ್ಷೆ ಆಗುತ್ತೆ. ಇವುಗಳನ್ನ ನಡೆಸಲಿಕ್ಕೆ ಕೋರ್ಟ್ ಅನುಮತಿ ಕೊಡಿ ಅಂತ ಹೇಳಿ ಕೋರ್ಟ್ಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ ಪೊಲೀಸರು. ಧರ್ಮಸ್ಥಳ ಅಂತ ಹೇಳಿದ್ರೆ ಒಂದು ಪವಿತ್ರ ಸ್ಥಳ. ಧರ್ಮಸ್ಥಳಕ್ಕೆ ಹೋದ್ರೆ ಒಂದು ದೈವಿಕ ಶಕ್ತಿ ನಮ್ಮನ್ನು ಆವರಿಸಿಕೊಳ್ಳುತ್ತೆ ಅಂತ. ಆದರೆ ಇತ್ತೀಚೆಗೆ ಧರ್ಮಸ್ಥಳದ ಹೆಸರನ್ನ ಕೇಳಿದಾಗ ತಲೆಯಲ್ಲಿ ಬರುವಂಥ ವಿಚಾರಗಳೇ ಬೇರೆ ಆಗಿದ್ದಾವೆ. ಅದಕ್ಕೆ ಪೂರಕವಾದಂತಹ ಬೆಳವಣಿಗೆಗಳಲ್ಲಿ ನಡೀತಾ ಇದ್ದಾವೆ. ನಿಗೂಢವಾಗಿ ಕಣ್ಮರೆಯಾಗಿರುವಂತಹ ವಿಚಾರಗಳು, ಸರಣಿ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಒಬ್ಬ ಅನಾಮಿಕ ಆತನ ಬ್ರೈನ್ ಮ್ಯಾಪಿಂಗ್ ಮಾಡುವಂಥ ವಿಚಾರದಲ್ಲಿ ಪೊಲೀಸರು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಅದರ ಮೂಲಕ ಸತ್ಯವನ್ನ ಕಂಡುಹಿಡಿದುಕೊಳ್ಬೇಕು ಅಂತ ಹೇಳಿ, ನಿಜಕ್ಕೂ ಅಲ್ಲಿ ನಡೆದಿದ್ದೇನೋ, ಈ ಎಲ್ಲ ಊಹಾಪೋಹಗಳ ಸತ್ಯನ? ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಕೊಲೆ ಆರೋಪ ವಿಚಾರ ಇದೆಯಲ್ಲ, ಅನಾಮಧೇಯ ಸಾಕ್ಷಿದಾರನ ಪರ ವಕೀಲ ಪವನ್ ಶ್ಯಾಮ್ ಹೇಳಿಕೆ ಕೊಟ್ಟಿದ್ದಾರೆ. ಯಾವ ಕ್ಷಣದಲ್ಲೂ ಹೂತಿಟ್ಟ ಮೃತದೇಹ ತೋರಿಸಲು ಅನಾಮಿಕ ಸಿದ್ಧನಿದ್ದಾನೆ. ಹೆಣಗಳನ್ನು ಆದಷ್ಟು ಬೇಗ ಹೊರತೆಗೆಯಲು ಅವಕಾಶ ಮಾಡಿಕೊಡಬೇಕು, ಸಾಕ್ಷ್ಯನಾಶಕ್ಕೆ ಅವಕಾಶ ಮಾಡಿಕೊಡಬಾರದು ವಕೀಲ ಪವನ್ ಶ್ಯಾಮ್ ಹೇಳಿದ್ದಾರೆ. ಸದ್ಯ ವಕೀಲರ ಸುಪರ್ದಿಯಲ್ಲಿದ್ದಾನೆ ಅನಾಮಿಕ ಸಾಕ್ಷಿದಾರ. ಆತ ಯಾರು, ಏನು, ಎತ್ತ ಅಂತ ಸುಳಿವು ಗೊತ್ತಾದ್ರೆ ಸಾಕ್ಷಿ ನಾಶ ಆಗಬಹುದು, ಆತನ ಬಾಯಿ ಮುಚ್ಚಿಸುವಂತ ಕೆಲಸ ಆಗಬಹುದು ಅಂತ ಹೇಳಿ ಆತನ ಗುರುತನ್ನು ಕೂಡ ಇಲ್ಲಿ ರಿವೀಲ್ ಮಾಡ್ತಾ ಇಲ್ಲ. ಈಗಲೂ ಅನಾಮಿಕ ಸಾಕ್ಷಿದಾರ ಅಂತ ಕರೆಯಲಾಗ್ತಾ ಇದೆ. ಸಂಚಲನ ಸೃಷ್ಟಿಯಾಗಿದೆ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದ ಭಕ್ತರಿಗೆ ಆಘಾತ ಇದು. ನಿಜಕ್ಕೂ ಅಲ್ಲಿ ಆ ರೀತಿಯ ಘಟನೆಗಳು ನಡೆದಿದ್ದಾವ? ಸರಣಿ ಸಾವಾಗಿದ್ದಾವ ಅಲ್ಲಿ? ಸರಣಿ ಕೊಲೆಗಳಾಗಿದ್ದಾವ? ಶವಗಳ ಹೂತಿಟ್ಟ ಶವಗಳನ್ನ ಅನಾಮಿಕ ನಿಜವಾಗಿಲೂ ಕೂಡ ತೋರಿಸ್ತಾನ? ಹಾಗಾದ್ರೆ ಸಂಚಲನ ಸೃಷ್ಟಿದಂತ ಈ ಬ್ರೈನ್ ಮ್ಯಾಪಿಂಗ್ ಇದೆಯಲ್ಲ, ಬ್ರೈನ್ ಮ್ಯಾಪಿಂಗ್ ಆದ್ರೆ ಪ್ರತಿಯೊಂದು ಕೂಡ ಆಚೆ ಬರುತ್ತೆ ಅಂತ. ಹಾಗಾದ್ರೆ ಏನ್ ಮಾಡ್ತಾರೆ? ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ಮೃತದೇಹಗಳು ಹೂತಿದ್ದಾಗಿ ಆ ಅನಾಮಿಕ ಹೇಳಿದ್ದ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ 3ರಂದು ಆ ವ್ಯಕ್ತಿ ದೂರು ಕೊಟ್ಟಿದ್ದ. ದೂರು ಸ್ವೀಕರಿಸಿ FIR ದಾಖಲಿಸಿದ್ರು ಧರ್ಮಸ್ಥಳದ ಪೊಲೀಸರು. ಭಾರತೀಯ ನ್ಯಾಯ ಸಂಹಿತೆ BNS section ಅಡಿ 211(A) ಅಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ರು. BNS 211A ಅಡಿ ಮೃತದೇಹವನ್ನು ಕಾನೂನು ಕ್ರಮದಿಂದ ತಪ್ಪಿಸಲು ಅಥವಾ ಪತ್ತೆ ಹಚ್ಚದಂತೆ ಮಾಡಲು ಹೂತು ಹಾಕಿದ್ರೆ ಅದು ಅಪರಾಧ ಆಗತ್ತೆ. FIR ದಾಖಲು ಬೆನ್ನಲ್ಲೇ ಕೋರ್ಟ್ಗೆ ಹಾಜರಾಗಿದ್ದಾನೆ ಅನಾಮಿಕ ವ್ಯಕ್ತಿ. ಸಾಕ್ಷ್ಯ ರಕ್ಷಣಾ ಕಾಯ್ದೆಯಡಿ ಅನಾಮಿಕನಿಗೆ ಪೊಲೀಸರು ಭದ್ರತೆ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಸಕ್ಷಮ ಪ್ರಾಧಿಕಾರದಿಂದ ಭದ್ರತೆ ಸಿಕ್ಕಿದೆ. ಜುಲೈ 11ರ ಸಂಜೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಅನಾಮಿಕ ಹಾಜರಾಗಿದ್ದ. ಕೋರ್ಟ್ಗೆ ತಾನು ಹೊರತೆಗೆದಿದ್ದ ಬುರುಡೆ ಜೊತೆ ಹಾಜರಾಗಿದ್ದ. ತಾನು ಹೊರತೆಗೆದಿದ್ದ ಬುರುಡೆಗಳ ಜೊತೆ BNS 183ರ ಅಡಿಯಲ್ಲಿ ನ್ಯಾಯಾಧೀಶರ ಎದುರು ಹೇಳಿಕೆಯನ್ನು ದಾಖಲಿಸಿದ್ದಾನೆ ಈ ಅನಾಮಿಕ. ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ದಿನದಿಂದ ದಿನಕ್ಕೂ ಕೂಡ ಸಾಕಷ್ಟು ಏನೋ ಒಂದೊಂದೇ ಒಂದೊಂದೇ ಹಂತಗಳನ್ನ ದಾಟಿಕೊಂಡು ಹೋಗ್ತಾ ಇದೆ. ಈ ಪ್ರಕರಣ ಎಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಧರ್ಮಸ್ಥಳ ಅಂದ್ರೆ ಒಂದೊಂದು ಪವಿತ್ರ ಜಾಗ, ಆದ್ರೆ ಅಲ್ಲಿಯೂ ಕೂಡ ಈ ರೀತಿ ಘಟನೆ ಅಂತ ಹೇಳಿದ್ರೆ ಬೆಚ್ಚಿ ಬೀಳಿಸುವಂಥದ್ದು. ಈ ಅನಾಮಿಕನ ಕಥೆ ಏನು, ಆತನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಏನೆಲ್ಲ ಸತ್ಯಾಂಶಗಳು ಬಯಲಾಗುವ ಸಾಧ್ಯತೆಗಳಿದ್ದಾವೆ? Go ahead Aditya.
Dasharatha, ನಿಜಕ್ಕೂ ಕೂಡ ನೀವು ಹೇಳಿದ ರೀತಿಯಲ್ಲಿ ಧರ್ಮಸ್ಥಳ ಅಂದ್ರೆ ಕೇವಲ ಒಂದು ಗ್ರಾಮ, ಅಲ್ಲಿ ಒಂದು ಪವಿತ್ರವಾಗಿರುವಂತಹ ಶ್ರದ್ಧಾ ಕೇಂದ್ರ ಕೂಡ ಇದೆ. ಲಕ್ಷಾಂತರ ಜನರ ಒಂದು ಧಾರ್ಮಿಕ ನಂಬಿಕೆಗೆ ಪೂರಕವಾಗಿರುವಂತಹ ಒಂದು ಜಾಗ. ಆ ಜಾಗದಲ್ಲಿರುವಂತಹ ಆ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ನಾನು 100ಕ್ಕೂ ಅಧಿಕ ಶವಗಳನ್ನ ನಾನು ಹೂತಾಕಿದ್ದೀನಿ, ನನ್ನ ಕೈಯಿಂದ ಹೂತ್ ಹಾಕಿಸಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ಓರ್ವ ಅನಾಮಿಕ ಬಂದು ತನ್ನ ಒಂದು ಪಶ್ಚಾತ್ತಾಪದ ಹೇಳಿಕೆಯನ್ನ ಪತ್ರದ ಮೂಲಕ ವೈರಲ್ ಮಾಡ್ತಾನೆ. ವೈರಲ್ ಆದ ಬೆನ್ನಲ್ಲೇ ಒಂದು ರೀತಿ ದೇಶದಾದ್ಯಂತ ಸಂಚಲನ ಸೃಷ್ಟಿಯಾಗುತ್ತೆ. ಅದಕ್ಕೆ ಪೂರಕವಾಗಿ ಒಂದು ಸಾಕ್ಷಿಯ ರೀತಿಯಲ್ಲಿ ಪುಷ್ಟಿಯನ್ನ ಕೊಡುವಂತ ರೀತಿಯಲ್ಲಿ ಆತ ಈ ಹಿಂದೆ ಹೂತಿದ್ದೆ ನಾನು ಅಂತ ಹೇಳುವಂತ ಒಂದು ಕಳೆ ಬರಹವನ್ನ ಹೂತಿದ್ದ ಜಾಗದಿಂದ ತೆಗೆದು ಈಗಾಗಲೇ ಆತ ಜುಲೈ 11ನೇ ತಾರೀಕಿನಂದು ಬೆಳ್ತಂಗಡಿಯನ್ನು ನ್ಯಾಯಾಲಯಕ್ಕೂ ಕೂಡ ಅದನ್ನ ಒಪ್ಪಿಸಿ ಹೇಳಿಕೆಯನ್ನ ನೀಡಿ ಪೊಲೀಸ್ ಠಾಣೆಗೆ ಒಪ್ಪಿಸಿ ಈಗಾಗಲೇ ಅದು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೂ ಕೂಡ ಹೋಗಿದೆ. ಈ ಬೆನ್ನಲ್ಲೇ ಈಗ ಒಂದು ಆಕ್ರೋಶದ ಕೂಗು, ಒಂದು ಅಸಮಾಧಾನದ ಕೂಗು ಹೊರಹೊಮ್ಮಿರುವಂತದ್ದು. ದಶರಥ್, ಇಷ್ಟೆಲ್ಲ ವಿಚಾರಗಳನ್ನ ಆತ ಹೇಳಿದ ಬಳಿಕ, ಆತ ಕಳೆ ಬರಹವನ್ನ ಕೊಟ್ಟ ಬಳಿಕ ಯಾಕೆ ಪೊಲೀಸರು ಮಹಜರನ್ನ ಮಾಡ್ತಾ ಇಲ್ಲ? ಯಾಕೆ ಆ ಅನಾಮಿಕ ಹೇಳಿದ ರೀತಿಯಲ್ಲಿ ಆತ ಎಲ್ಲೆಲ್ಲ ನಾನು ಶವವನ್ನ ಹೂತಿದ್ದೇನೆ ಅಂತ ಹೇಳಿದಾನೋ ಅಲ್ಲೆಲ್ಲ ಹೋಗಿ ಯಾಕೆ ಆ ಒಂದು ಸಮಾಧಿಯನ್ನ ಅಗಿಯುವಂತ, ಆ ಹೆಣಗಳನ್ನ ಹೊರತೆಗೆಯುವಂತ ಪ್ರಕ್ರಿಯೆಯನ್ನ ಯಾಕೆ ಪೊಲೀಸರು ವಿಳಂಬ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ದೊಡ್ಡ ಮಟ್ಟಿನ ಜಟಾಪಟಿಗೆ ಸದ್ಯ ಧರ್ಮಸ್ಥಳ ಗ್ರಾಮ ಸಾಕ್ಷಿ ಆಗ್ತಾ ಇದೆ. ದಿನನಿತ್ಯ ಆರೋಪ ಪ್ರತ್ಯಾರೋಪ, ವಕೀಲರು ಮತ್ತು ಪೊಲೀಸರ ನಡುವೆ ಒಂದು ರೀತಿಯ ವಾರ್ ಕೂಡ ನಡೀತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ? ಯಾಕಂದ್ರೆ ಈಗಾಗಲೇ ಪೊಲೀಸರ ವಿಚಾರದಲ್ಲಿ ಪೊಲೀಸರು ಕೈಗೊಳ್ತಾ ಇರುವಂತ ಒಂದು ಪ್ರಕ್ರಿಯೆಗಳ ವಿರುದ್ಧ ಒಂದು ರೀತಿಯ ಅಸಮಾಧಾನದ ಬೇಗುದಿ ಅನ್ನುವಂಥದ್ದು ಈಗಾಗಲೇ ವ್ಯಕ್ತವಾಗಿದೆ. ಈ ಬೆನ್ನಲ್ಲೇ ಸರ್ಕಾರ ಮುಂದೆ ಬಂದು SIT ಅನ್ನ ರಚನೆ ಮಾಡಬೇಕು ಅನ್ನುವಂತ ಒಂದು ಆಗ್ರಹ ಕೂಡ ಕೇಳಿ ಬಂದಿತ್ತು. ಆದ್ರೆ ಸರ್ಕಾರ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವನ್ನ ವ್ಯಕ್ತಪಡಿಸಿದಂತಹ ವಿಚಾರದಿಂದಾಗಿ ಈ ಪ್ರಕರಣ ಏನಿದೆ ಕರ್ನಾಟಕಕ್ಕೆ ಸೀಮಿತವಾಗಿರುವಂತಹ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಗೆ ಸೀಮಿತವಾಗಿರುವಂತಹ ಈ ಒಂದು ಪ್ರಕರಣ ಸದ್ಯ ಕೇರಳ ರಾಜ್ಯದಲ್ಲೂ ಕೂಡ ಮಾರ್ದನಿಸ್ತಾ ಇದೆ. ಅಲ್ಲಿನ ಸರ್ಕಾರ ಬಂದು ಇದರಲ್ಲಿ ಇನ್ವಾಲ್ವ್ ಆಗಬೇಕು, ಈ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ಒಂದು ಅಚ್ಚರಿಯ ಬೆಳವಣಿಗೆಗಳು, ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಈ ಬೆನ್ನಲ್ಲೇ ನಿನ್ನೆ ತನಕ ಕೂಡ SIT ಅನ್ನ ರಚನೆ ಮಾಡಬೇಕು ಅಂತ ಕೇಳಿ ಬರ್ತಾ ಇದ್ದ ಆಗ್ರಹ ಈಗ NIA ತನಿಖೆಗೆ ಇದನ್ನ ಒಳಪಡಿಸಬೇಕು ಅನ್ನುವಂತಹ ರೀತಿಯ ಒಂದು ಆಗ್ರಹವನ್ನ ಕೇರಳದ CPM communist ಪಕ್ಷದ ರಾಜ್ಯಸಭಾ MP ಏನಿದ್ದಾರೆ ಸಂತೋಷ್ ಕುಮಾರ್ ಅನ್ನುವಂಥವ್ರು ಈಗಾಗಲೇ ಗೃಹ ಸಚಿವ ಅಮಿತ್ ಶಾ ಅವರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಇದರಲ್ಲಿ NIA intervene ಆಗಬೇಕು, NIA ತನಿಖೆಯನ್ನ ಮಾಡಬೇಕು, ಯಾರೆಲ್ಲ ಇಲ್ಲಿ ಸತ್ತಿದ್ದಾರೆ, ಯಾರೆಲ್ಲ ಅನ್ಯಾಯಕ್ಕೆ ಒಳಗಾಗಿ ದೌರ್ಜನ್ಯಕ್ಕೆ ಒಳಗಾಗಿ ಸತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಈ ಪ್ರಕರಣವನ್ನ NIAಗೆ ಒಪ್ಪಿಸಿ ಅವರೆಲ್ಲರ ಆತ್ಮಕ್ಕೂ ಕೂಡ ಶಾಂತಿಯನ್ನ ಕೊಡುವಂತ ರೀತಿಯ ಪ್ರಕ್ರಿಯೆಗಳು ಕೂಡ ನಡಿಬೇಕು ಅನ್ನುವಂತಹ ಒಂದು ವಿಚಾರ ಸದ್ಯ ಚರ್ಚೆಯಲ್ಲಿ ಇರುವಂತದ್ದು ದಶರಥ್. ಯಾಕಂದ್ರೆ ಒಂದು ಪತ್ರ ಏನು ವೈರಲ್ ಆಗುತ್ತೆ, ಆ ಪತ್ರ ಜೂನ್ 22ನೇ ತಾರೀಕಿಗೆ ಒಬ್ಬ ಅನಾಮಿಕ, ನಾನು ಹಿಂದೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ದೇವಸ್ಥಾನದಲ್ಲಿ ಕಾರ್ಮಿಕನಾಗಿದೆ ಅನ್ನುವಂತ ರೀತಿಯಲ್ಲಿ ಆ ಪತ್ರವನ್ನ ವೈರಲ್ ಮಾಡ್ತಾ ಇದ್ದಾನೆ, ಮಾಡಿದ್ದ. ನಾನು ಸಾಕಷ್ಟು ಹೆಣಗಳನ್ನ ಹೂತಿದ್ದೆ, ಈಗ ನನ್ನ ಪಾಪ ಪ್ರಜ್ಞೆ ಅನ್ನುವಂಥದ್ದು ನನ್ನನ್ನ ಕಾಡ್ತಾ ಇದೆ, ಹಾಗಾಗಿ ಆ ಹೆಣಗಳನ್ನ ಹೊರತೆಗೆದು ಆ ಒಂದು ಹೆಣಗಳು ಏನಿದೆಯೋ, ಯಾರೆಲ್ಲ ಮೃತಪಟ್ಟವರು ಯಾರಿದ್ದಾರೋ ಅವರ ಒಂದು ಐಡೆಂಟಿಟಿ ರಿವೀಲ್ ಆಗಬೇಕು ಮತ್ತು ಅವರಿಗೆ ಗೌರವದ ರೀತಿಯಲ್ಲಿ ಅವರ ಅಂತಿಮ ಸಂಸ್ಕಾರಗಳು ಏನೆಲ್ಲ ನಡೆದಿರ್ಲಿಲ್ವೋ ಅದೆಲ್ಲವೂ ಕೂಡ ನಡೆಯುವಂತಾಗಬೇಕು ಅನ್ನುವಂಥ ರೀತಿಯಲ್ಲಿ ಆ ಒಂದು ಪತ್ರವನ್ನ ವೈರಲ್ ಮಾಡ್ತಾನೆ. ಈ ಬಗ್ಗೆ ಜುಲೈ 3ನೇ ತಾರೀಕಿನಂದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೂಡ ದೂರನ್ನ ಕೊಡ್ತಾನೆ. ಜುಲೈ 4ನೇ ತಾರೀಕಿಗೆ FIR ಕೂಡ ಆಗುತ್ತೆ. ಆ ಬಳಿಕ ಜುಲೈ 11ನೇ ತಾರೀಕಿಗೆ ಆತ ಕೋರ್ಟ್ಗೆ ಹೋಗಿ ಸರೆಂಡರ್ ಆಗ್ತಾನೆ, ಆ ಕಳೆ ಬರಹವನ್ನ ಕೊಡ್ತಾನೆ. ಆ ನ್ಯಾಯಾಧೀಶರ ಮುಂದೆ ಸುಮಾರು 1 ಗಂಟೆ 20 ನಿಮಿಷಗಳ ಕಾಲ ತನ್ನ ಹೇಳಿಕೆಯನ್ನ ಕೊಡ್ತಾನೆ. ಆ ಬಳಿಕ ಬೆಳ್ತಂಗಡಿ ಸ್ಟೇಷನ್ಗೆ ಆ ಕಳೆ ಬರಹವನ್ನು ಒಪ್ಪಿಸಲಾಗುತ್ತೆ. FSL ಕೂಡ ಅದು ಹೋಗಿದೆ. ಆದ್ರೆ ಈಗ ಮೂಡಿರುವಂತ ಪ್ರಶ್ನೆ, ಪೊಲೀಸರು ಯಾಕೆ ಈ ಒಂದು ಪ್ರಕ್ರಿಯೆಯನ್ನ ವಿಳಂಬ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು SP ಅವರು ಕೊಟ್ಟಂತ ಒಂದು ಪ್ರತಿಕ್ರಿಯೆ ಅಂದ್ರೆ ಪ್ರಕಟಣೆ ಏನಿತ್ತು ಅದು ತನಿಖಾಧಿಕಾರಿಯ ಒಂದು ವಿವೇಚನೆಗೆ ಬಿಟ್ಟಿರುವಂತದ್ದು. ಹೇಳಿದ ಕೂಡಲೇ ಅಲ್ಲಿ ಹೋಗಿ ಅಗಿಯೋದಕ್ಕಾಗೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಾನೂನಿನ ಪ್ರಕ್ರಿಯೆಗಳು ಇದೆ.
Okay
ಮತ್ತು ಒಂದು ಬೆಚ್ಚಿ ಬೀಳಿಸುವ ಅಂಶವನ್ನ ಅವರು ಹೊರ ಹಾಕ್ತಾರೆ ದಶರಥ್. ಈ ಏನು ಸಾಕ್ಷಿದಾರ ಇದ್ದಾನೆ, ದೂರುದಾರ, ಈತ ಕಳೆ ಬರಹವನ್ನ ಹೊರತೆಗೆದ ಬಳಿಕ ಆತ ನಾಪತ್ತೆಯಾಗುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಉಲ್ಲೇಖ ಮಾಡ್ತಾರೆ. ಈ ಬೆನ್ನಲ್ಲೇ ಪೊಲೀಸ್ ಇಲಾಖೆ ವಿರುದ್ಧ ಕೂಡ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗುತ್ತೆ. ಮತ್ತು ಆತನ ಬ್ರೈನ್ ಮ್ಯಾಪಿಂಗ್, ಆತನ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮತ್ತು ನಾರ್ಕೋ ಅನಾಲಿಸಿಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಏನು ತನಿಖಾಧಿಕಾರಿ ಇದ್ದಾರೋ ಇವರು ನ್ಯಾಯಾಲಯಕ್ಕೂ ಕೂಡ ಒಂದು ವರದಿಯನ್ನ ಕೂಡ ಸಲ್ಲಿಸಿದ್ದಾರೆ. ಇದಕ್ಕೆ ಆತನ ಒಂದು ಒಪ್ಪಿಗೆ ಮೇರೆ ಅನುಮತಿಯನ್ನ ಮಾಡಿಕೊಡಬೇಕು ಅನ್ನುವಂತಹ ರೀತಿಯ ಒಂದು ವರದಿಯನ್ನ ಕೂಡ ಸಲ್ಲಿಸಿದ್ದಾರೆ. ಸದ್ಯ ಒಂದು ರೀತಿ ಪ್ರಕರಣವನ್ನ ನೋಡ್ಬೇಕಾದ್ರೆ ಇವತ್ತಿನವರೆಗೂ ಕೂಡ ತನಿಖೆಯ ವಿಚಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆಯೋ ಅದರ ಬಗ್ಗೆ ಮಾಹಿತಿ ಇಲ್ಲದಂತ ಒಂದು ಪರಿಸ್ಥಿತಿ ಇದೆ. ನಿಂತ ನೀರಂತಾಗಿದೆ. ಯಾಕಂದ್ರೆ ಈ ವ್ಯಕ್ತಿ ಬಂದು ಶರಣಾದ ಕೂಡಲೇ ಅಲ್ಲೇನೋ ಹೋಗಿ ಆತ ಸಮಾಧಿಯನ್ನ ಹೊರತೆಗೆದು ಅಲ್ಲಿರುವಂತಹ ಆ ಕಳೆ ಬರಹಗಳನ್ನೆಲ್ಲ ಹೊರತೆಗಿತಾನೆ ಅನ್ನುವಂತ ನಿರೀಕ್ಷೆ ಇತ್ತು.
okay.
ಆದ್ರೆ ದಿನದಿಂದ ದಿನಕ್ಕೆ ಇದು ವಿಳಂಬವಾಗ್ತಾ ಇದೆ.